ಎಲ್ರಿಗೂ ನಮಸ್ಕಾರ ಮಾರ್ರೆ. ಕಾಣಿ, ನಮ್ಮ ಕಾಂಪೌಂಡ್ ಒಳಗಡೆ ಒಂದು ಹಲಸಿನ ಮರ ನೆಟ್ಟಿತ್ತಿ ಕಾಣಿ. ಹಲಸಿನ ಹಣ್ಣು ಕಾಯೆಲ್ಲ ಬಿಟ್ಟಿತ್ತು ಕಂಡ್ರೆ ಅಲ್ಲ, ಎಲ್ಲ ಕಣ್ಣು ಹಾಕ್ಬೇಡಿ ಕಾಣಿ. ಇದು ಹಲಸಿನ ಹಣ್ಣು ಹೆಂಗಿತ್ತಂತ್ರಿಯ, ಸಕ್ಕರೆ ಸಕ್ಕರೆ ಕಣಂಗಿತ್ತೆ. ಒಂದು ಚೂರು ಆ ಹಲಸಿನ ಹಣ್ಣು ತಿಂತ ಇದ್ದರೆ ಎಂಥ ಸ್ವೀಟ್ ಅಂತ್ರಿಯ. ಶೇ, ನನ್ಗೆ ಅದಕ್ಕೆ ಈಗ ಹಲಸಿನ ಹಣ್ಣು ಕಂಡು ಒಂದು ಎಂತಾರು ಮಾಡಿ ಹಲಸಿನ ಹಣ್ಣು ಕಡುಬು ಮಾಡಿ ಅದಕ್ಕೊಂದು ಕೋಳಿ ಸುಕ್ಕ ಮಾಡಿ ತಿನ್ಕಂತ ಭಾರಿ ಆಸೆ ಐತಿ.
ಇದು ಒಳ್ಳೆಯ ವಾಸನೆ ಬಂದಿದೆ. ಅಷ್ಟು ಹತ್ತಕ್ಕಾಗಲ್ಲ ತುರ್ಕು.
ತಡ ಮಾಡಲೇ ಕಣಿ, ಹಲಸಿನ ಹಣ್ಣನ್ನು ಹಂಗೆ ಜಪ್ಪಕ್ಕೆ ಶುರು ಮಾಡಿದೆ.
ಸಾಕು, ಮುಚ್ಚಾಚೆ ಹಂಗೆ ಬೆಂಗೆ ಮಾಡಿ.
ಹಂಗೆ ಜಪ್ಪಿಗೆ ಬಾಳೆ ಎಲ್ಲ ತೆಗೆದೆ, ಅದನ್ನ ಮಿಕ್ಸಿಗೆ ಹಾಕಿ ರುಬ್ಬಿದೆ ಕಣಿ. ಫಸ್ಟಿಗೆ ಬರೀ ಸೊಳೆ ಮಾತ್ರ ಹಾಕಿ ಅಕ್ಕ, ಅಕ್ಕಿ ಎಲ್ಲ ಒಟ್ಟಿಗೆ ಹಾಕಬೇಡಿ. ಫಸ್ಟಿಗೆ ಬರೀ ಸೊಳೆನ ರುಬ್ಬಿ, ಆಮೇಲೆ ಕಡೆ ಅಕ್ಕಿನ ಚಂದ ಮಾಡಿ ತೊಳೆದು ಅಕ್ಕಿನೂ ಕೊಡಿಗೆ ಬರೀ ಸೊಳೆನ ರುಬ್ಬಿರಿ ಅಲ್ಲ, ಅದಕ್ಕೆ ಅಕ್ಕಿನೂ ಒಂದು ಸ್ವಲ್ಪ ಒಳ್ಳೆ ರೀತಿ ಮಿಕ್ಸ್ ಮಾಡಿ ಮಾಡಿ ಮತ್ತೊಂದು ಸಲ ಮಿಕ್ಸಿಗೆ ಹಾಕಿ.
ಸಾಕು ಸಾಕು.
ಆಗ ಎಂತ ಗೊತ್ತಾ, ಒಂದು ನೀರು ಹಾಕೋಕೆ ಇಲ್ಲಲ್ಲ, ಹಂಗಾಗಿ ನೀ ಎಂತ ಮಾಡಿ ಗೊತ್ತಾ, ಅದನ್ನು ಹಾಗೆ ರುಬ್ಬಿ ಸ್ವಲ್ಪ ಗರ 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 ಅಂತತ್ತು.
ಹಾಂ, ಸಾಕು. ಹ್ಞೂ.
ಆದ್ರು ಸ್ವಲ್ಪ ಬಂದ್ ಮಾಡಿ ಬಂದ್ ಮಾಡಿ ಮತ್ತೆ ಮತ್ತೆ ರುಬ್ಬಿ. ಯಾಕಂದ್ರೆ ಸ್ವಲ್ಪ ಹಲಸಿನ ಕಡುಬು ಗಟ್ಟಿ ಆಯ್ಕಲ್ಲ ಕಣಿ. ತೊಂದ್ರೆ ಇಟ್ಟೆ ಮಾರ್ರೆ, ಬೆಂಕಿ ಹಚ್ಚಿದೆ. ಹಿಂಗೆ ಕಾಯಿ ತುರಿಕಲ್ಲ ಕಾಣಿ, ಕಾಯಿ ತುರಿದು ಎರಡು ಒಂದು ಇಡೀ ದೊಡ್ಡ ಕಾಯಿ ಕಾಯಿ ತುರಿದು ಕಡ್ದದ್ದು ಹಲಸಿನ ಹಣ್ಣಿಗಿತ್ತಲ್ಲ, ಅದಕ್ಕೆಂತ ಗೊತ್ತಾ, ಕಡುವತ್ತಿಗೆ ಒಂದು ಸ್ವಲ್ಪ ಜೀರಿಗೆ ಕಾಳು ಮೆಣಸು ಚೂರು ಉಪ್ಪು ಹಾಕ್ರೆ ಚಂದ ಆತ್ತೆ ಕಣಿ. ತೆಕ್ಕಿಯಲ್ಲೇ ನಮ್ಮ ನಮ್ಮ ವರ್ಕರ್ ಹತ್ರ ಹೇಳಿ ಎಲ್ಲಿಂದನೋ ತಕೊಂಬಂದು ಕೊಟ್ರಕ್ಕ ಕಾಣಿ. ಅದನ್ನ ತಕೊಂಬಂದು ಕೊಟ್ಟದನ್ನ ಪಾಪ ಕಷ್ಟಪಟ್ಟು ಮಾರ್ದಂಗೆ ತಂದು ಕೊಟ್ಟಿರಿ ಕಾಣಿ. ನಾನು ಅದನ್ನ ಚಂದ ಮಾಡಿ ಹಿಂಗೆ ಮಡ್ಚಿ ತೊಂದ್ರಂಗೆ ಇಟ್ಟೆ ಕಾಣಿ. ಇಡುವತ್ತಿಗೆ ಒಂದು ತೋಡುವತ್ತು ತೋಡುವತ್ತು ಯಾಗಲು ಮಾಡಿ ತಿಂತೆ ನಡೀಲಿ. ಹಂಗೂ ಹಿಂಗೂ ಒಂದು ಐದಾರು ದೊಡ್ಡ ದೊಡ್ಡ ಗೊಡ್ಡು ಮಾಡಿನಿ. ಮಾಡಿ ಹಿಂಗೆ ಮುಚ್ಚಳ ಮುಚ್ಚಿದೆ. ಅಯ್ಯೋ, ಯಾಗಲೇ ಅರ್ಧ ಗಂಟೆ ಆತ್ತಪ್ಪ ಅಂದಳಿ. ಆಮೇಲೆ ಎಂತ ನಮ್ಮ ಮನೆಯವ್ರಿಗೆ ಹೇಳಲಿ, ಇದಕ್ಕೊಂದು ಕೋಳಿ ಸುಕ್ಕ ಮಾಡ್ರಿ ಚಂದ ಆತ್ತು ಮಾರ್ರೆ ಅನ್ಕಂಡು. ಅವು ಪಾಪ ಹೋಗಿ ಸುಗುಣ ಚಿಕನ್ ಹಂಗೆ ಹೋಗಿ ರೆಡಿ ಇರುತ್ತೆ ಅಂದ್ರೆ ಪಾಪ ಕಟ್ ಮಾಡಿ ಕೊಡ್ತಾರಲ್ಲ, ನನಗೆಲ್ಲ ಕ್ಲೀನ್ ಮಾಡ್ಕ ಇಲ್ಲ ಅಲ್ಲದೆ ಹಾಗೆ ತಕೊಂಬಂದು ಕೊಟ್ಟರೆ. ನಾನಿನ್ನು ತಡ ಮಾಡೋದು ಬೇಡ, ಹಲಸಿನ ಹಣ್ಣು ಬೇಯುವತ್ತಿಗೆ ಅದ್ರ ವಾಸನೆ ಸ್ಮೆಲ್ ಮೂಗಿಗೆ ಹೊಡಿತೈತೆ. ಯಾಗಲ ಕಡುಬು ಮತ್ತು ಇದು ತಿಂಬು ಅಂದೇಳಿ ಆಸೆ ಐತೆ. ಕಡೆಗೆ ಎಂತ ಮಾಡಿದೆ, ಬೇಗ ಬೇಗ ಮಾಡುವ ಅಂದೇಳಿ ಚಿಕನ್ನ ಚಂದ ಮಾಡಿ ತೊಳಿತಿದ್ನಿ. ತೊಳೆದೆ, ನೀರಂಗೆ ಚಂದ ಮಾಡಿ ತೊಳ್ದ್ನಿ. ಕೆಲವ್ರು ಹೇಳೋದು ಒಂದೊಂದು ಸಲ ನೆನ್ಪಾಪುದು ಮಾರ್ರೆ, ಚಿಕನ್ನ ಜಾಸ್ತಿ ತೊಳುಕಾಗ ಅದು ತೊಳೆದ್ರೆ ಅದು ರುಚಿ ಕಮ್ಮಿ ಆತಂದೇಳಿ ಹೇಳ್ತಾರೆ. ಆರು ತೊಳೆದೇ ಇಪ್ಪಕ್ಕಾತ್ತ ಮಾರ್ರೆ. ನಾನು ತಡ ಮಾಡಲೆ ತೊಳೆದೆ, ಯಾಕಂದರೆ ನಂಗೆ ಅದೆಲ್ಲ ಸಮ ಆತಿಲ್ಲಿ. ಯಾಕಂದರೆ ತೊಳೆದು ಸಮ ತೊಳೆದ್ರಾಗ ನಮ್ಗೊಂಥರ ಸಮಾಧಾನ ಅಲ್ಲ. ಹಾಗಾಗಿ ನೀರೊಳಗಡೆ ಗಿಜ್ಜಿ ಗಿಜ್ಜಿ ಗಿಜ್ಜಿಗೆ ಮಾಡಿ ಚಂದ ಮಾಡಿ ಸಾಫ್ ಮಾಡಿ ತೊಳೆದೆ ಕಣಿ. ಕಣಿ ಎಷ್ಟು ಚಂದ ಮಾಡಿ ಚಿಕನ್ ತೊಳೆದಲ್ಲ ನಾನು. ತೊಳೆದು ಅದನ್ನ ಒಂದು ಸೈಡ್ಗೆ ಇಟ್ನಿ. ಆಮೇಲೆ ಒಂದು ತೆಂಗಿನಕಾಯಿ ಒಡಿಕಲೆ, ನಾನು ತೆಂಗಿನಕಾಯಿ ಹೆಂಗೆ ಹೊಡಿತೆ ಕಣಿ, ಒಂದು ಒಡೆದ್ರೆ ಕರೆಕ್ಟಾಗಿ ಎರಡು ಪೀಸ್ ಹತ್ತು ಮಾರ್ರೆ. ಕೆಲವರೆಲ್ಲ ಓಡೋತಿ ಪುಡಿ ಪುಡಿ ಹತ್ತಂಬ್ರ ಕಣಿ. ನಾನು ಎರಡು ಪೀಸ್ ಹೆಂಗೆ ಮಾಡಿದೆ ಕಣಿ. ಆಮೇಲೆ ಒಂದು ಎರಡು ಕಾಯಿ ಬೇಕಲ್ಲದೆ ಕೋಳಿ ತಾಳು ಮಾಡೋಕ್ಕೆ ಎರಡು ಕಾಯಿ ಬೇಕು. ಯಾಕೆ ಗೊತ್ತಾ? ಸಮ ಅದ್ರ ಒಟ್ಟಿಗೆ ತಾಳು ñಮ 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 ತಿನ್ನಕ್ಕಲ್ಲ. ಯಾಕಂದರೆ ಆ ಕಡುಬಿಗೆ ತಾಳು ಜಾಸ್ತಿ ಇದ್ರೆ ಚಂದ ಅಲ್ಲದೆ. ಅದು ಗೊಜ್ಜು ಥರ ಮಾಡ್ರೆ ಅದು ಒಂಥರ ಎಲ್ಲದಕ್ಕೂ ಅನ್ನದೊಟ್ಟಿಗೂ ತಿನ್ನಕ್ಕಲ್ಲ ಅಂತ ನಾನು ಬಜೆ ಬಜೆ ಮಾಡೋದ್ರಲ್ಲಿ ಹೊರಟದೆ. ಹಂಗಾಗಿ ಸ್ವಲ್ಪ ಕಾಯಿ ಜಾಸ್ತಿ ಹಾಕಕ್ಕಲ್ಲ ತುರ್ದ್ನೆ. ಕಾಯಿ ಹಿಂಗೆ ಕಾಲು ನೀಡ್ಕೊಂಡು ಕಾಯಿ ತುರಿಕೆ, ಇಲ್ಲ ಕಾಲು ನೋವು ಒಂದು ಸ್ವಲ್ಪ ಕಾಲು ನೋವು ಬರ್ತತ್ತಕ್ಕ. ಅದಕ್ಕೆ ಕಾಣಿ ಹಿಂಗೆ ಬೇಗ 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 ಕಾಯಿ ತುರಿದೆ. ಅಲ್ಲಿ ಹಲಸಿನ ಹಣ್ಣು ಸ್ಮೆಲ್ ಬರ್ತಾ ಇತ್ತು ಮಾರ್ರೆ. ಹಿಟ್ಟು ಎಂತ ಗೊತ್ತೇ, ಬೇಯ್ತಾ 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 ಅದ್ರ ವಾಸನೆ ಮೂಗಿಗೆ ಬಡಿತಾ ಇತ್ತೈತೆ. ಕಡೆ ಕಾಯಿ ತುರಿದೆ. ಅಯ್ಯೋ ಕಡೆ ಕಾಣಿ ಹಲಸಿನ ಹಣ್ಣು ಹಿಟ್ಟು ಬೆಂತೆ ಕಾಣಿ, ತಡ ಮಾಡೋದು ಬೇಡ, ಹಾಗೆ ಮುಚ್ಚಿಟ್ಟೆ ಅಕ್ಕ. ಹಿಂಗೆ ಬೇಗ ಬೇಗ ಕೋಳಿ ತಾಳು ಮಾಡ್ಕಲೆ. ಹಿಂಗೆ ಕಾಣಿ ಕೊಬ್ಬರಿ ಎಣ್ಣೆ ಹಾಕೋಕ್ಕೆ, ಕೊಬ್ಬರಿ ಎಣ್ಣೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಂಗೆ ಹುರಿದ್ರೆ ಚಂದ ಹತ್ತು ಕಾಣಿ. ಬ್ಯಾಡಗಿ ಮೆಣಸು ಇದು ಒಂದು 20ರಿಂದ 25 ಬ್ಯಾಡಗಿ ಮೆಣಸು ಹಾಕಿ ಅಕ್ಕ. ಬ್ಯಾಡಗಿ ಮೆಣಸು ಹಿಂಗೆ ಹಾಕಿ ಕೊಬ್ಬರಿ ಎಣ್ಣೆಗೆ ಒಂದು ಸ್ವಲ್ಪ ಚಂದ ಹುರಿನಿ. ಅದು ಕಪ್ಪಪ್ಪು ಬಿಡಬೇಡಿ ಆಯ್ತು. ಅದು ಹುರ್ದು ತೆಗೆದ್ರ ಮೇಲೆ ಕೊತ್ತಂಬರಿ ಬೀಜ ಒಂದು 5ರಿಂದ 6 ಸ್ಪೂನ್ ಕೊತ್ತಂಬರಿ ಬೀಜ ಅಕ್ಕ, ಒಂದು ಸ್ವಲ್ಪ ಜೀರಿಗೆ ಹಾಕಕ್ಕಕ್ಕ, ಆಮೇಲೆ ಒಂದು ಸ್ವಲ್ಪ ಸಾಸಿವೆ ಹಾಕಕ್ಕೆ. ಫಸ್ಟಿಗೆ ಎಲ್ಲ ಮಿಕ್ಸ್ ಮಾಡಿ ಹಾಕಬೇಡಿ. ಕೊತ್ತಂಬರಿ ಬೀಜನ ಒಂದು ಸ್ವಲ್ಪ ಹಿಂಗೆ ಹುರಿನಿ, ಒಂದು ನಿಮಿಷ ಹಿಂಗೆ ಹುರಿನಿ. ಒಂದು ನಿಮಿಷ ಬೇಡ ಅನ್ಸುತ್ತೆ, ಒಯ್ಲಿ ಒಂದು ಸ್ವಲ್ಪ ಅಂಗಡಿ ಅಂಗಡಿ ಹೇಳಿ ಹುರಿನಿ ಅಕ್ಕ. ಹಿಂಗೆ ಹುರಿದು ಹಿಂಗೆ ಹಿಂಗೆ ಮಾಡ್ಕೊಂಡು ಹುರಿನಿ. ಹುರಿದಾದ್ಮೇಲೆ ಅದು ನಾವು ತೆಗ್ದಿಟ್ಕೊಂಡಿತ್ತಲ್ಲ ಜೀರಿಗೆನ, ಆ ಜೀರಿಗೆನ, ಯಾಕಂದ್ರೆ ಕೊತ್ತಂಬರಿ ಒಂಚೂರು ಸ್ವಲ್ಪ ಸ್ಮೆಲ್ ಬರ್ತಿರುತ್ತಕ್ಕ, ಜೀರಿಗೆ ಏನು ಜಾಸ್ತಿ ಹುರಿಕೆ ಇರಲ್ಲಲ್ಲ. ಹಂಗಾಗಿ ಜೀರಿಗೆನೂ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಚಮಚ ಹಂಗೆ ಮಾಡಿ ಹುರಿನಿ. ಅಯ್ಯೋ ಪಕ್ಕದಂಗೆ ಹಲಸಿನ ಹಣ್ಣು ಹಿಟ್ಟು ಸ್ಮೆಲ್ ಬತ್ತು ಮಾರ್ರೆ, ಎಂತ ಮಾಡೋದೇ. ಆಯಿತು, ಇನ್ನೆಂತ ಮಾಡೋಕ್ಕಾಗ್ತಿಲ್ಲ ಬಿಡಿ. ಈಗ ಸಾಸಿವೆ ಇತ್ತಲ್ಲ, ಆ ಸಾಸ್ವೆನ ಹಾಕಿ, ಆ ಸಾಸಿವೆ ಒಂದು ಸ್ವಲ್ಪ ಹಾಕಿ, ಜಾಸ್ತಿ ಹಾಕಬೇಡಿ, ಕೈ ಬಂದುಬಿಡುತ್ತೆ ಮಾರ್ರೆ. ಕೊತ್ತಂಬರಿ ಬೀಜ ಜಾಸ್ತಿ ಅಕ್ಕ, ಜೀರಿಗೆ ಒಂದು ಸ್ವಲ್ಪ ಕಮ್ಮಿ, ಸ್ವಲ್ಪ ಸಾಸಿವೆ. ಆಮೇಲೆ ಎಂತ ಮಾಡಿ, ಈ ಬೆಳ್ಳುಳ್ಳಿ, ಆಮೇಲೆ ಒಂದು ಕಂಡೆ ನೀರುಳ್ಳಿ, ಆಮೇಲೆ ಚಕ್ಕೆ, ಅದನ್ನೆಲ್ಲ ಒಂದು ಸ್ವಲ್ಪ ಇದನ್ನ ಸ್ವಲ್ಪ ಬಾಡಿಸಿ, ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಬಾಡಿಸಿ ಅಕ್ಕ. ಆಮೇಲೆ ಎಂತ ಮಾಡಿ, ಸಾಸಿವೆ, ಚಕ್ಕೆ, ಲವಂಗ ಮತ್ತು ಈ ಹೋಟ್ಲಂಗೆಲ್ಲ ಉಂಡು ತಿಂದು ಜೀರ್ಣ ಆಪುಗೊಂದು ಕೊಡ್ತಾರೆ ಕಣಿ ಸೊಂಪು, ಅದನ್ನು ಒಂದು ಸ್ವಲ್ಪ ಹಾಕಿ ಹೀಗೆ ಬಾಡಿಸಿ ಅಕ್ಕ. ಹಿಂಗೆ ಒಂದು ಸ್ವಲ್ಪ ಬಾಡಿಸಿ ಗಮ್ಮತ್ತಾಗಿ ಸ್ವಲ್ಪ ಬಾಡಿಸಿ. ಅದ್ರ ಮುಂಚೆ ಒಂದು ಸ್ವಲ್ಪ ಕಾಳು ಮೆಣಸು ಒಂದು ಸ್ವಲ್ಪ ಚೂರು ಮೆಂತ್ಯ ಹಾಕಿನೂ ಹುರಿಕಕ್ಕ. ಅದು ಒಂದು ಸ್ವಲ್ಪ ನಾನು ವೀಡಿಯೋ ಸ್ವಲ್ಪ ಫಾಸ್ಟ್ ಮಾಡಿದೆ, ನಿಮ್ಮ ಕಾಳನ್ನೇನು ಸೈಡಂಗೆ ಇಟ್ಟಿದ್ದೆ ಕಣಿ ಕಾಳು ಮೆಣಸು ಮತ್ತು ಮೆಂತ್ಯನ ಹುರಿದದ್ದು. ಇದನ್ನೆಂತ ಮಾಡಿ ಈಗ ಬರೀ ಎಲ್ಲ ಒಳ್ಳೆ ಬಾಚಿ ಮಿಕ್ಸಿಗೆ ಹಾಕಿ, ಮಿಕ್ಸಿಗೆ ಹಾಕಿ ಒಂದು ಟಮಾಟ ಕಟ್ ಮಾಡಿ ಹಾಕಿ, ಒಂದು ಸ್ವಲ್ಪ ನೀರು ಹಾಕಿ, ನೀರು ಹಾಕಿ ಮಿಕ್ಸಿ ಹಂಗೆ ಇಡಿ ಹಾಕಿ. ಅದು ನೀವು ಫಸ್ಟಿಗೆ ಆನ್ ಮಾಡಿದ್ರೆ ಗರ್ರ ಅಂತತ್ತಕ್ಕ. ಅಂದು ಯಾಕಂದ್ರೆ ಜಾಸ್ತಿ ನೀರು ಹಾಕೋದಿಲ್ಲಲ್ಲ, ನೀರು ಜಾಸ್ತಿ ಹಾಕ್ರೆ ಕೋಳಿ ಸಾರು ಇವತ್ತು. ಅದಕ್ಕೆ ಸ್ವಲ್ಪ ಕಚ್ಚ ಕಚ್ಚ ಬಜ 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 ಬ ಅನ್ಕೊಂಡು ಎಲ್ಲ ಅದನ್ನು ಇದು ಮಾಡ್ಕಲ್ದಿ, ಗಜ ಬಜ ಅನ್ಕೊಂಡು ಅದನ್ನ ಓಡಿ ಕಡಿಕಲ್ದೆ. ಆಮೇಲೆ ಒಂದು ಕಡೆಗೆ ನಾವು ತುರ್ದಿಟ್ಟಿದ್ದು ಕಣಿ ಎರಡು ತೆಂಗಿನಕಾಯಿ, ಅದ್ರಾಗ ಒಂದು ಅರ್ಧ ವಶಿ ಹಾಕಿ ಮತ್ತೆ ಗಜ ಬಜ ಕಡೀನಿ ಅಕ್ಕಿ. ಕಡೆ ಕಡ್ದು ಹಿಂಗೆ ಅಂದ್ರದು ನೈಸಾತಿಲ್ಲ, ಒಂದು ಪಡ್ ಅಡ್ಡಿಲ್ಲ. ಯಾಕಂದ್ರೆ ನಮಗೆ ಹಲಸಿನ ಹಣ್ಣು ಇಟ್ಟಿಗಲ್ದೆ ತಿಂಬುಕಿಪ್ಪುದು. ಹಂಗಾಗಿ ಒಂದು ಸ್ವಲ್ಪ ಸ್ವಲ್ಪ ಹಾಕಿ ಕಣಿ. ಈಗ ಹಿಂಗೆ ಗಜ ಬಜ ಕಡ್ದೆ, ಕಡೆಗೆ ಒಂದು ಅರ್ಧ ಕಾಯಿ ಮಿಕ್ಸಿದೆ, ಅರ್ಧ ಕಾಯಿ ಉಳಿಸಿದೆ ಕಣಿ. ಫಸ್ಟಿಗೆ ತೋರಿಸ್ದೆ ಅಲ್ಲ ನಿಮಗೆ, ಆ ಅರ್ಧ ಕಾಯಿಗೆ ಈ ಗಜ ಬಜ ಕಡ್ದದನ್ನ ಹಿಂಗೆ ಕಣಿ ಹಿಂಗೆ ಮಿಕ್ಸಿ ಹಿಂಗೆ ಹಿಂಗೆ ಮಿಕ್ಸ್ ಮಾಡಿ. ನಾನು ಕೈಯಂಗೆ ಮಿಕ್ಸ್ ಮಾಡಿದೆ, ಯಾರು ತಪ್ಪು ತಿಳ್ಕೊಂಬೇಡಿ. ಆಮೇಲೆ ಕಣಿ ಹಿಂಗೆ ನಾಲ್ಕು ನೀರುಳ್ಳಿನ ಸಿಪ್ಪೆ ತೆಗೆದು ಹಿಂಗೆ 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 ಮಾಡ್ಕೊಂಡು ಅದನ್ನು ಅದು ಉದ್ದ ಉದ್ದ ಕಟ್ ಮಾಡ್ಕಲ್ದೆ. ಚಾಕು ಹಂಗೆ ಉದ್ದ ಉದ್ದ ಕಟ್ ಮಾಡೋಕಾತಿಲ್ಲಿ. ಹಂಗಾಗಿ ನಾನೆಂತ ಮಾಡ್ತೆ ಗೊತ್ತಾ, ಈ ಥರ ಒಂದು ತಗೊಂಡಿದ್ದಕ್ಕೆ ಹಿಂಗೆ ಕಾಣಿ ಈ ಥರ ನೀರುಳ್ಳಿ ಕಟ್ ಮಾಡಿ ಸಣ್ಣ ಕಟ್ ಮಾಡಿದೆ. ಆಮೇಲೆ ಕುಕ್ಕರ್ ಇಟ್ನೆ. ನಾನೊಂದು ಸ್ವಲ್ಪ ಕೋಳಿ ಎಲ್ಲ ಮಾಡಿದ್ರೆ ಕುಕ್ಕರ್ ಒಂದು ಸ್ವಲ್ಪ ಹಳೆ ಕುಕ್ಕರ್, ಹಳೆ ಕುಕ್ಕರಲ್ಲ, ಸ್ವಲ್ಪ ಕಪ್ಪಾಯ್ತಕ್ಕ. ಆ ಸೈಡಿಗೆ ಇಟ್ಟಿದೆ ಐಕ ಕೋಳಿ ಮಾಡೋದಾರ ಅಂದಳಿ. ಅದ್ರಂಗೆ ಕ್ಲೀನಾಗಿ ತೊಳ್ಕೊಂಡು ಮಾಡ್ತಿದ್ದೆ ಮರ, ತೊಳಿಲ್ಲ ಅಂತ ತಿಳ್ಕೊಂಬೇಡಿ. ನಾನು ತೆಂಗಿನೆಣ್ಣೆ ಹಾಕಿದೆ. ತೆಂಗಿನೆಣ್ಣೆ ಹಾಕಿ ಒಂದು ಸ್ವಲ್ಪ ಮತ್ತೆ ಬೇಕಾದ್ರೆ ಸನ್ಫ್ಲವರ್ ಎಣ್ಣೆ ಸ್ವಲ್ಪ ಹಾಕಿ ಅಡ್ಡಿಲ್ಲ, ತುಪ್ಪ ಇದ್ದರೆ ತುಪ್ಪ ಹಾಕಿ ಚಂದ ರುಚಿ ಆತ್ತಕ್ಕ. ಕಾಣಿ ನೀರುಳ್ಳಿನ ಒಂದು ಎರಡು ಮೂರು ನೀರುಳ್ಳಿ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕ್ರಂಬ್ರು, ನೀರುಳ್ಳಿ ಬೇಗ ಬೇಯ್ತಂಬ್ರು. ಕಾಣಿ ಹಿಂಗೆ ಹಳದಿ ಪುಡಿನೂ ಹಾಕಿದೆ. ಈಗೆಲ್ಲ ಕ್ಯಾನ್ಸರ್ ಗಿನ್ಸರ್ ಎಲ್ಲ ಬತ್ತುತ್ತಲ್ದೆ, ಸ್ವಲ್ಪ ಹಳದಿ ಪುಡಿ ಹಾಕ್ರೆ ಸ್ವಲ್ಪ ಅದೆಲ್ಲ ಕಾಯಿಲೆ ಕಮ್ಮಿ ಆತ್ತಂಬ್ರಕ್ಕೆ. ಹಂಗಾಗಿ ಒಂದು ಸ್ವಲ್ಪ ಹಳದಿ ಪುಡಿ ಜಾಸ್ತಿ ಹಾಕಿದೆ ಕಣಿ, ಹಳದಿ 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 ತೋರ್ತಾ ಇತ್ತು ಮಾರ್ರೆ. ಆಮೇಲೆ ಕಡೆ ಕಾಣಿ ಇಲ್ಲಿ ಚಿಕನ್ ಎಲ್ಲ ಚಂದ ಮಾಡಿ ತೊಳೆದಿಟ್ಟಿದೆಲ್ಲ, ಅದನ್ನೂ ಕೂಡ ಇದಕ್ಕೆ ಮಿಕ್ಸ್ ಮಾಡ್ತೆ ಕಣೀಗ. ಕಣಿ ದೊಡ್ಡ ದೊಡ್ಡ ಪೀಸ್ ನಮ್ಮ ಮನೆಯವ್ರು ಮಾಡ್ಕೊಂಡು ಬಂದಿರಿ, ಸಣ್ಣ ಸಣ್ಣ ಕೊಚ್ಚರಿ ಅಂತ ಗೊತ್ತಾ, ಅದು ಒಂದೆರಡು ಬೇಯೋತ್ತಿಗೆ ಬಾಯ್ಲರ್ ಕೋಳಿ ಅಲ್ಲದೆ ಬೇಯೋತ್ತಿಗೆ ಎಲ್ಲ ಕಲಸಿ ಹಾತು ಮಾರ್ರೆ. ಅದಕ್ಕೆ ನಾನೆಂತ ಮಾಡಿದೆ ಗೊತ್ತಾ, ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಕಟ್ ಮಾಡ್ಕೊಂಡು ಹೇಳಿದೆ ಕಣಿ. ಹಿಂಗೆ ಒಗ್ಗರಣೆಂಗೆ ಹಾಕಿ ಕ್ಲೀನಾಗಿ ತಿರ್ಸಿ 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 ಕಾಣಿ. ಯಾಕಂದ್ರೆ ಅದೆಲ್ಲ ಸಮ ಎಣ್ಣೆ ಎಲ್ಲ ಇದಾಯ್ಕಲ್ಲ. ಆಮೇಲೆ ಆ ಕೋಳಿ ನೀರು ಹೊಯ್ಕಂತ್ರಿ, ಅದು ಸ್ವಲ್ಪ ಹಸಿ ವಾಸನೆ ಹೊಯ್ಕಂತ್ರ ನಾನು ಫಸ್ಟಿಗೆ ಮಿಕ್ಸಿಂಗೆ ಸ್ವಲ್ಪ ಅರೆ ಪಿಟ್ಟಿನಿ. ಯಾಕಂದರೆ ಅದು ಕೋಳಿ ಬೇಯೋತಿ ಒಂದು ಸ್ವಲ್ಪ ಖಾರ ಖಾರದಂಗೆ ಬೇಯಿಸಕ್ಕಂಬ್ರು. ಅದಕ್ಕೋಸ್ಕರ ಎಂತ ಮಾಡಿದೆ ಗೊತ್ತಾ, ಪೂರಾ ಕಾಯಿ ಕಲಸಲೇಕ ಕಾಣಿ ಅದನ್ನೆಲ್ಲ ಮಿಕ್ಸಿಗೆ ಇದಕ್ಕೆ ಹಾಕಿದೆ, ಕುಕ್ಕರಿಗೆ ಹಾಕಿ. ಕಾಣಿ ಸ್ವಲ್ಪ ಸುಸ್ತಾಯ್ತಂತ ದೂರ್ದಂಗೆ ಕೂಕಣ್ಣಿ. ಅದು ಯಾಗಲು ಕೂಗುತ್ತಪ್ಪ, ನಾನು ಯಾಗಲು ತಿಂಬುದಪ್ಪ ಅಂದ್ಕೊಂಡು ದೂರ್ದಂಗೆ ಕೂಕೊಂಡಾಯ್ತ. ಅಂತೂ ಇಂತೂ ಎರಡು ಸೀಟಿ ಹೋಯ್ತು ಮಾರ್ರೆ. ಬಟ್ ತಡ ಮಾಡಲಿ ತಾಳ, ನಾನು ಕುಕ್ಕರ್ ಪೂರ ಅದಾಪ ಮುಂಚೆನೇ ಕಾಣಿ ಹಿಂಗೆ ಬೆಂತೆ ಅಕ್ಕ. ಬೆಂತ ಫಸ್ಟಿಗೆ ಕಂಡೆ, ಅಯ್ಯೋ ಬೆಂತೆ. ಬೆಂದ್ರು ಕೂಡ ಅದನ್ನು ನಾವು ಅರೆಪೆಲ್ಲ ರೆಡಿ ಮಾಡಿ ಇಟ್ಟಿತ್ತಲ್ಲ, ಅದನ್ನು ಹಾಕಕ್ಕಲ್ದೆ ಅದಕ್ಕೆ. ಅದಕ್ಕೆ ಕಣಿ ಈ ಅರೇಪನ್ನ ಹಿಂಗೆ ಹಾಕ್ನಿ ಕಣಿ, ಈ ಥರ ಹಾಕಿ ಅದನ್ನ ಬಜ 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 ಮಾಡಿ ಕಣಿ ಅಂತೂ ಅಯ್ಯೋ ಗಮ್ ಗಮ್ ಅಂದ್ಕೊಂಡು ಎಂಥ ಗಮ್ ಅಂತುತ್ತೆ. ಪಕ್ಕದ ರೋಡಂಗೆಲ್ಲ ಸ್ಮೆಲ್ಲು ಮಾರ, ಅಷ್ಟೂ ಗಮ್ ಅಂತಿತ್ತೆ ಕೋಳಿ ತಾಳು. ಅಬ್ಬಾ ಕಣಿ, ಹಲಸಿನ ಹಣ್ಣು ಹಿಟ್ಟು ಹೆಂಗೆ ಬಂದಿತ್ತು ಕಣಿ. ಅಯ್ಯೋ ಅಯ್ಯೋ ಅಯ್ಯೋ, ಎಂತ ಗೊತ್ತೇ, ಇದನ್ನ ಈಗ ನಂಗೆ ಕಟ್ ಮಾಡಿ ತಟ್ಟಿಗೆ ಹಾಕಂಡು ಕಣಿ, ಈಗ ಅದನ್ನ ಹೆಂಗೆ ಕಟ್ ಮಾಡ್ತೆ ಕಣಿ, ಈ ಕೇಕ್ ಕಟ್ ಮಾಡ್ದಂಗೆ ಮಾಡ್ತೆ ಕಣಿ. ಆಹಾ ಕಂಡ್ರ್ಯಾ, ಎಷ್ಟು ಚಂದ ಕಣಿ. ಗುಜ್ಜಿ ದಡ್ಡೆ ಕಟ್ ಮಾಡೋಕಿದ್ರೆ ನನ್ನ ಕರೀನಿ ಅಕ್ಕ, ನಾನು ಎಷ್ಟು ಚಂದ ಕಟ್ ಮಾಡ್ತೆ ಕಣಿ, ಹೆಂಗೆ ಮಾಡಿದೆ ಕಣಿ. ಇದೆಲ್ಲ ಎಂತ ಗೊತ್ತೇ, ಬರೀ ಹಲಸಿನ ಹಿಟ್ಟಲ್ಲ, ನೀರು ದೋಸೆ ಮಾಡ್ರೆ ತಿನ್ನಕ್ಕೆ, ಆಮೇಲೆ ಅನ್ನಕ್ಕೂ ಹಾಕೊಳ್ಳಕ್ಕಲ್ದ ಕಾಣಿ. ದೊಡ್ಡ ದೊಡ್ಡ ತುಂಡಿತ್ತೆ ಹಲಸಿನ ಹಿಟ್ಟನ್ನ ಮದ್ದಿದ್ದೆರಡು ದೊಡ್ಡ ತುಂಡು ಹಾಕಂಡು ಕೋಳಿ ತಾಳು ಹಾಕಂಡು, ಕೋಳಿ ಗೊಜ್ಜೆ ತಾಳೆ ಎಂತ ನಾನು ಎಂತ ಗೊತ್ತೇ, ಪುಡಿ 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 ಮಾಡ್ತ್ರಂಬ್ರು ತಾಳು. ನಾನು ಸ್ವಲ್ಪ ಕಜ ಬಜ ಗಜ ಬಜ ಮಾಡೋದಕ್ಕೆ ಅಂದ್ರೆ ಸ್ವಲ್ಪ ಅನ್ನದೊಟ್ಟಿಗೂ ತಿನ್ನಕ್ಕಲ್ಲ ಕಾಣಿ. ಹಿಂಗೆ ಹಾಕಂಡು ತಟ್ಟಿ ಹಾಕಂಡು ತಿಂತ್ಯಾಕೆ ಯಾರು ತೋಡು ಬಿಡಬೇಡಿ. ಎಲ್ರಿಗೂ thanks ಅಕ್ಕೆ. ನಮಸ್ಕಾರ.